ನಟ ದರ್ಶನ್ ಆ್ಯಂಡ್ ಗ್ಯಾಂಗ್ನಿಂದ ಚಿತ್ರದುರ್ಗದ renukaswamy ಕೊಲೆ ಪ್ರಕರಣ ಮಾಸುವ ಮುನ್ನೆ ಇದೀಗ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿದೆ. ಬೆಂಗಳೂರಿನ ಸೋಲದೇವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಓರ್ವ ಯುವಕ ಯುವತಿಗೆ ಮೆಸೇಜ್ ಮಾಡಿದ ಅನ್ನುವಂಥ ನೆಪವನ್ನು ಒಡ್ಡಿ ಯುವಕನಿಗೆ ಥಳಿಸಿರುವಂಥ ಘಟನೆ ನಡೆದಿರುವಂಥದ್ದು. ಸದ್ಯ ನಾನು ಇದೀಗ ಅದೇ ಸ್ಪಾಟಲ್ಲಿದ್ದೀನಿ, ಘಟನೆ ನಡೆದಂಥ ಸ್ಥಳದಲ್ಲಿದ್ದೀನಿ, ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇದೇ ಸ್ಪಾಟ್ ಏನಿದೆ, ಈ ಸ್ಪಾಟಲ್ಲಿ ಆ ಯುವಕನನ್ನ ಏನೋ ಕುಶಾಲ್ ಅನ್ನುವಂಥ ಯುವಕನನ್ನು ಕರೆದುಕೊಂಡು ಬಂದಿರ್ತಾರೆ. ಕರೆದುಕೊಂಡು ಬಂದು ಸರಿಸುಮಾರು 4ರಿಂದ 5 ಜನ ಬಂದು ಅವನಿಗೆ ಥಳಿಸುವಂಥ ಕೆಲಸವನ್ನು ಮಾಡ್ತಾರೆ. ಯಾಕಂದರೆ ಅವನು ಆ ಹುಡುಗಿಗೆ ಮೆಸೇಜನ್ನು ಮಾಡಿದ್ದಂತೆ, ಈ ಹಿಂದೆ ಅವರಿಬ್ಬರು ಪ್ರೀತಿಯನ್ನು ಮಾಡ್ತಾ ಇದ್ರಂತೆ. ಕೆಲವೊಂದು ದಿವಸ ಬಳಿಕವಾಗಿ ವೈಯಕ್ತಿಕ ವಿಚಾರಕ್ಕೋಸ್ಕರವಾಗಿ ಇಬ್ಬರ ನಡುವೆ ಜಗಳ ಉಂಟಾಗಿತ್ತಂತೆ. ಜಗಳದ ಬಳಿಕವಾಗಿ ಸ್ವಲ್ಪ ದಿವಸ ಮಾತನಾಡೋದು ಬಿಟ್ಟಿದ್ರಂತೆ. ತದನಂತರವಾಗಿ ಆ ಹುಡುಗ ಅವತ್ತು ಮೆಸೇಜನ್ನು ಹಾಕಿರ್ತಾನೆ. ಮೆಸೇಜ್ ಹಾಕಿದಂಥ ಸಂದರ್ಭದಲ್ಲಿ ಆ ಹುಡುಗಿ ಕೂತ್ಕೊಂಡು ಮಾತಾಡೋಣ, ಬಗೆಹರಿಸ್ಕೊಳ್ಳೋಣ ಬಾ ಅನ್ನುವಂಥ ನಿಟ್ಟಿನಲ್ಲಿ ಫೋನ್ ಮಾಡಿ ಮೆಸೇಜ್ಗೆ ರೀಪ್ಲೈ ಮಾಡಿ ಕರೆಯುವಂಥ ಕೆಲಸವನ್ನು ಮಾಡಿರ್ತಾಳಂತೆ. ಅದೇ ನಿಟ್ಟಿನಲ್ಲಿ ಆ ಹುಡುಗನು ಕೂಡ ಅವಳ ಮಾತನ್ನು ನಂಬಿ ಬಂದಿರ್ತಾನೆ. ಬಂದಂಥ ಸಂದರ್ಭದಲ್ಲಿ ಏಕಾಏಕಿ 4 ಜನ ಬಂದು ಅವನನ್ನು ಅಪಹರಿಸಿ ಕರ್ಕೊಂಬಂದು ಇಲ್ಲಿ ಹಲ್ಲೆ ಮಾಡಿರುವಂಥದ್ದು. ಹಲ್ಲೆ ಮಾಡಿ ಮೊಬೈಲಲ್ಲಿರುವಂಥ ಆಕೆಯ ಫೋಟೋವನ್ನು ಡಿಲೀಟ್ ಮಾಡುವಂಥ ಅನ್ನುವಂಥ ನಿಟ್ಟಿನಲ್ಲಿ ಬಟ್ಟೆಯನ್ನು ಬಿಚ್ಚಿಸಿ ಹಲ್ಲೆಯನ್ನು ಮಾಡಿರುವಂಥದ್ದು. ಹಲ್ಲೆಯ ಮಾಡಿ ಅವನ ಏನು ಚಿತ್ರದುರ್ಗದ renukaswamy ಕೊಲೆ ಪ್ರಕರಣ ಏನಿದೆ, ಕೊಲೆ ಪ್ರಕರಣದ ಬಗ್ಗೆಯೂ ಕೂಡ ಅಲ್ಲಿ ಮಾತನಾಡಿರುವಂಥದ್ದು. ಯಾಕಂದರೆ renukaswamy ಕೊಲೆ ಪ್ರಕರಣ ಏನಿದೆ, ಕೊಲೆ ಪ್ರಕರಣದಲ್ಲಿ A1 A2 ಹೇಗಾಗಿದ್ರು ಅದೇ ರೀತಿಯಾಗಿ ನಾವು ಆಗ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಮಾತುಕತೆಯನ್ನು ಕೂಡ ಮಾಡಿರುವಂಥದ್ದು. ಈಗೇನು ನೋಡ್ತಾ ಇದ್ದೀರಲ್ಲ, ಇದೇ ಜಾಗದಲ್ಲೇ ಕೊಲೆ ಏನೋ ಇದೇ ಜಾಗದಲ್ಲೇ ಥಳಿಸಿರುವಂಥದ್ದು. ಥಳಿಸಿ ಅವನ ಬಟ್ಟೆಯನ್ನು ಬಿಚ್ಚಿಸಿರುವಂಥದ್ದು. ಈ ಬಡಿಗೆಗಳಿಂದ, ಈ ಕಟ್ಟಿಗೆಗಳಿಂದ ಅವನ ಮೇಲೆ ಹಲ್ಲೆಯನ್ನು ಮಾಡಿರುವಂಥದ್ದು. ಈ ಸ್ಪಾಟನ್ನು ನೋಡ್ತಾ ಇರ್ಬೋದು ನೀವು. ಸಾಕಷ್ಟು ರೀತಿಯಂತೆ ಇದೊಂದು ನಿರ್ಜನ ಪ್ರದೇಶ, ನಿರ್ಜನ ಪ್ರದೇಶದಲ್ಲಿ ಕರೆದುಕೊಂಡು ಬಂದು ಹಲ್ಲೆ ಮಾಡುವಂಥ ಕೆಲಸವನ್ನು ಕೂಡ 4-5 ಜನ ಮಾಡಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿರುವಂಥ ಆರೋಪಿ ಹೇಮಂತ್ ಏನಿದ್ದಾನೆ, ಹೇಮಂತ್ ಈ ಹಿಂದೆ ಕೂಡ ಸಾಕಷ್ಟು ಜನರಿಗೆ ಈ ರೀತಿಯಾಗಿ ಥಳಿಸಿದ್ದ, ಈ ರೀತಿಯಾಗಿ ಕರೆದುಕೊಂಡು ಬಂದು ಒಡೆಯುವಂಥ ಕೆಲಸವನ್ನು ಮಾಡಿದ್ದ ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವು ಕೂಡ ದಾಖಲಾಗಿರುವಂಥದ್ದು. ಸದ್ಯ ಸ್ಥಳಕ್ಕೆ ಜಮೀನು ಮಾಲಕರು ಬಂದಿದ್ದಂಥದ್ದು. ಜಮೀನು ಮಾಲಕರು ಬಂದು ಇಲ್ಲಿ ಇಲ್ಲಿಗಲ್ ಆಕ್ಟಿವಿಟೀಸು ಸಾಕಷ್ಟು ನಡೀತಾ ಇದೆ, ಪೊಲೀಸರಿಗೆ ಮಾಹಿತಿಗಳು ಕೊಟ್ಟರೂ ಕೂಡ ಯಾರು ಗಮನಕ್ಕೆ ತಗೊಂಡು ಬಂದಿಲ್ಲ. ಈ ರೀತಿ ಘಟನೆಗಳು ಸಾಕಷ್ಟು ನಡೆದಿದ್ದಾವೆ, ಇದು ಬೆಳಕಿಗೆ ಬಂದಿದೆ. ಹಾಗಾಗಿ ಎಲ್ಲ ಮಾಧ್ಯಮಗಳಲ್ಲೂ ಬರ್ತಾ ಇದೆ. ಇದಕ್ಕೆಲ್ಲವಕ್ಕೂ ಕಡಿವಾಣ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರಿಗೆ ಮನವಿಯನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಜೊತೆ ಬಸವರಾಜ್ ಕುಂಬಾರ್, Ashwaveega News, ಬೆಂಗಳೂರು.